ಇತ್ತೀಚಿನ ದಿನಗಳಲ್ಲಿ ಎಲ್ಲೆಲ್ಲೂ ಕೋರಾ ಸಿನಿಮಾದ ಹೆಸರು ಸದ್ದು ಮಾಡ್ತಾ ಇದೆ. ಡಿಸೆಂಬರ್ 19, 20ರಂದು ಬೆಂಗಳೂರಿನ ಸಂತ್ ಜೋಸೆಫ್ ಸ್ಕೂಲ್ ಇವೆಂಟ್ನಲ್ಲಿ ಕೋರಾ ಚಿತ್ರದ ಟೀಸರ್ ಬಿಡುಗಡೆಯಾಗಿದ್ದು, ಚಿತ್ರತಂಡ ಹಾಜರಿತ್ತು. ಸದ್ಯಕ್ಕೆ ಚಿತ್ರೀಕರಣ ಅದ್ಧೂರಿಯಾಗಿ ಮುಗಿದಿದ್ದು, ಹೊಸ ವರ್ಷದ ಹರುಷದೊಂದಿಗೆ ಪಂಚಭಾಷೆಯಲ್ಲಿ ನಿಮ್ಮ ಮುಂದೆ ಬರಲಿದೆ ಕೋರಾ. ಒರಟ ಶ್ರೀ ನಿರ್ದೇಶನದಲ್ಲಿ ನಾಯಕನಾಗಿ ಸುನಾಮಿ ಕಿಟ್ಟಿ, ನಾಯಕಿಯಾಗಿ ಚರಿಷ್ಮಾ ಹಾಗೂ ನಿರ್ಮಾಪಕರಾದ ಪಿ.ಮೂರ್ತಿ ಡಿಫ್ರೆಂಟಾಗಿ ಖಡಕ್ ಎಂಟ್ರಿ ಕೊಡ್ತಾ ಇದ್ದಾರೆ.
ಒಂದು ಸೆಂಟ್ ಜೋಸೆಫ್ ಸಂಸ್ಥೆಯ ಶಾಲೆಯಲ್ಲಿ ಈ ಥರ ಒಂದು ಕನ್ನಡ ಸಂಸ್ಕೃತಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ, ಸ್ಕೂಲ್ ಡೇ. ಸೊ ಈ ಒಂದು ಕಾರ್ಯಕ್ರಮದ ಜೊತೆಗೆ ಒಂದಷ್ಟು ಬಡವ ಮಕ್ಕಳ ಅಡಾಪ್ಟ್ ಮಾಡಿಕೊಂಡು ಅವರಿಗೆ
ಇಷ್ಟ ಆಯ್ತಾ? ನೋಡೋಣ, 3, 2, 1 ಅಂತ ಹೇಳ್ತೀನಿ. ನೋಡೋಣ ಯಾರು ಕೋರ ಅಂತ ಜೋರು.
ಯಶ್
As these lanterns rise above, so do our dreams and hopes. May they fill the sky with light and hope, reminding us that anything is what we let go and believe.
ಮನಸಾರೆ ಪ್ರೀತಿಯ ಕುಡಿನೋಟದಲ್ಲೇ ಮೋಡಿ ಮಾಡಿ ನನ್ನ ಕಾಡಿದಳು, ಹೃದಯವ ದೋಚಿದಳು, ಹೃದಯವ ದೋಚಿದಳು, ಒಪ್ಪಿಕೊಂಡಳು, ಒಪ್ಪಿಕೊಂಡಳು.
ಇವನು ಚಂದುಳ್ಳಿ ಚಂದ್ರನ ತಂಗಿ ಮಗನ, ನನ್ನ ತೋಳಿನ ಕಬ್ಬಿನ ಚೀರ ಹೋದನ. ಜಗ ಮರೆತೇನು ನಿಜವಿದು ಸ್ವಪ್ನದ.